A S R family restaurant, Kadapa Bengaluru ರಸ್ತೆ, ನಯರಾ ಪೆಟ್ರೋಲ್ ಬಂಕ್ ಹತ್ತಿರ, ಮಾಡಿಕೆರೆ ಕ್ರಾಸ್, ಚಿಂತಾಮಣಿ ತಾಲೂಕು. ನಮ್ಮ ರೆಸ್ಟೋರೆಂಟ್ನಲ್ಲಿ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯಲಿದೆ. ಪ್ರತಿದಿನ ಬೆಳಗ್ಗೆ ಟಿಫನ್, ಮಧ್ಯಾಹ್ನ ಊಟ, ಎಲ್ಲ ರೀತಿಯ ಚಿಕನ್ ಮತ್ತು ಮಟನ್ ಐಟಮ್ಗಳು, ಮಟನ್ ಬೋಟಿ ಮಸಾಲ, ಮಟನ್ ಬೋಟಿ ಫ್ರೈ, ಮಟನ್ ಕಾಲ್ ಸೂಪ್ ದೊರೆಯುತ್ತದೆ. ನಮ್ಮ ರೆಸ್ಟೋರೆಂಟ್ನಲ್ಲಿ ಎ ಸಿ ಸೌಲಭ್ಯದ ಜೊತೆಗೆ ಫ್ಯಾಮಿಲಿ ಫಂಕ್ಷನ್ ಹಾಲ್ನ ಸೌಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಏಳು ಸೊನ್ನೆ ಒಂಬತ್ತು ಸೊನ್ನೆ ಒಂಬತ್ತು ಮೂರು ಆರು ಒಂಬತ್ತು ನಾಲ್ಕು ಎರಡು. ಬರಗಾಲದ ಬವಣೆಯಲ್ಲಿ, ನೀರಿಲ್ಲದ ಭೂಮಿಯಲ್ಲಿ ಕೇವಲ ಮಳೆಯನ್ನೇ ನಂಬಿ ಬೆಳೆದಂಥ ಬೆಳೆಗಳಲ್ಲಿ ಬಹು ಮುಖ್ಯವಾದ ಬೆಳೆ ಎನಿಸಿಕೊಂಡಿರುವ avrekyi ಇದೀಗ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ದು, ಕೆಜಿ ಎಪ್ಪತ್ತೈದರಿಂದ ತೊಂಬತ್ತು ರೂ ತನಕ ಮಾರಾಟವಾಗೋದ್ರ ಮೂಲಕ avrekyi ಬೆಳೆ ಬೆಳೆದ ರೈತರ ಮೊಗದಲ್ಲಿ ಸಂತಸ ಉಂಟು ಮಾಡಿದೆ. ಅವಿಭಜಿತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಹಲವು ವರ್ಷಗಳಿಂದ ಉತ್ತಮ ಮಳೆ ಇಲ್ಲದ ಕಾರಣ ಕೆರೆ ಕುಂಟೆಗಳೆಲ್ಲ ನೀರಿಲ್ಲದೆ ಬತ್ತಿಹೋಗಿದ್ದು, ಈ ಬಾರಿ ಬಿದ್ದ ಅಲ್ಪ ಸ್ವಲ್ಪ ಮಳೆಯಿಂದ avrekyi ಫಸಲು ಕೂಡ ಕಡಿಮೆಯಾಗಿರುವ ಕಾರಣ ಹಾಗೂ ದಿನೇ ದಿನೇ ಅವರೇಕಾಯಿಗೆ ಬೇಡಿಕೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಚಿಂತಾಮಣಿ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಒಂದು ಕೆ ಜಿ avrekyi ಎಪ್ಪತ್ತೈದು ರೂಗಳಿಂದ ತೊಂಬತ್ತು ರೂಗಳವರೆಗೂ ಮಾರಾಟವಾಗುತ್ತಿರುವ ಹಿನ್ನೆಲೆಯಲ್ಲಿ ಮಳೆ ಆಧಾರಿತ ಬೆಳೆಯಾದ avrekyi ಬೆಳೆದಂಥ ರೈತನ ಮುಖದಲ್ಲಿ ಮಂದಹಾಸ ಮೂಡುತ್ತಿದೆ.
ఏಳುనూట పది ఇరవై రూపాయలు, ఏಳುనూట ముప్పై రూపాయలు, ఏಳುనూట ముప్పై రూపాయలు, ఏಳುనూట ముప్పై రూపాయలు, నలభై రూపాయలు, ఏಳುనూట నలభై రూపాయలు, ఏಳುనూట నలభై రూపాయలు, ఏಳುనూట నలభై రూపాయలు, ఏಳುనూట యాభై రూపాయలు, ఏಳುనూట యాభై రూపాయలు, ఏಳುనూట యాభై రూపాయలు, అరవై రూపాయలు, ఏಳುనూట అరవై రూపాయలు, ఏಳುనూట అరవై రూపాయలు, ఏಳುనూట అరవై రూపాయలు.
ఆరునూట యాభై, ఆరునూట ఎనభై, డెబ్బై, ఏಳು ఆరు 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 ఏಳ್ನೂರು ಏಳ್ನೂರು ಏಳ್ನೂರು ಏಳ್ನೂರು.
ఏಳ್ನೂರು ರೂపాయలు చెప్పినా. ఏಳ್ನೂರು రూపాయలు అన్న.
ಏಳ್ನೂರು ರೂಪಾಯಿ, ಏಳ್ನೂರು. ಏಳ್ನೂట ఇరవై రూపాయలు, ఏಳ್ನೂట ఇరవై ముప్పై రూపాయలు, ఏಳ್ನೂట ముప్పై రూపాయలు, ఏಳ್ನೂట ముప్పై, ఏಳ್ನೂట ముప్పై రూపాయలు.
ಮಲ ಏಳ್ನೂರು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರ పది రూపాయలు, ఏಳ್ನೂట పది రూపాయలు, ఏಳ್ನೂట పది రూపాయలు, ఏಳ್ನూట పది రూపాయలు, ఏಳ್ನూట ఇరవై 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 రూపాయలు.
ಓಂ ಶ್ರೀ ಕೇರಳ ಭಗವತಿ ಜ್ಯೋತಿಷ್ಯ ಕೇಂದ್ರ, Pandit Shri R K Rao Guruji. Mobile number ಒಂಬತ್ತು ಆರು ಒಂದು ಒಂದು ಎರಡು ಸೊನ್ನೆ ಎರಡು ಎರಡು ಆರು ಎರಡು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಎರಡು ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಹಣಕಾಸಿನ ಸಮಸ್ಯೆ, ಕೋರ್ಟ್ ಕೇಸ್, ಟ್ರಾನ್ಸ್ಫರ್, ಪ್ರಮೋಷನ್, ಕೆಲಸದಲ್ಲಿ ತೊಂದರೆ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು. ಹಿಂದೆ ಕರೆ ಮಾಡಿ. Mobile number nine six double one two zero double two six two.